ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. 7ನೇ ತರಗತಿ. ಪದ್ಯ ಬಿಡುಗಡೆಯ ಹಾಡು. ಕವಿ ಮುದೇನೂರು ಸಂಗಣ್ಣ. ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯವಿಲ್ಲದೆ ಬದುಕು ನರಕಕ್ಕೆ ಸಮಾನವಾದದ್ದು. ಇದು ಕೇವಲ ಮನುಕುಲಕ್ಕೆ ಮಾತ್ರ ಸೀಮಿತವಾದುದಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ಅನ್ವಯವಾಗುತ್ತದೆ. ಪಂಜರದ ಪಕ್ಷಿ ಕೇವಲ ಸಾಂಕೇತಿಕ ರೂಪವಾಗಿದ್ದು, ಇದು ಸ್ವಾತಂತ್ರ್ಯಹೀನರ ಬದುಕಿನ ಸಂಕೇತವಾಗಿದೆ. ಬಿಡುಗಡೆಯ ಪದ್ಯವು ಸ್ವಾತಂತ್ರ್ಯದ ಮಹತ್ವ, ಬಿಡುಗಡೆಯ ಸ್ಫೂರ್ತಿ ಮತ್ತು ಹೋರಾಟಗಾರರ ತ್ಯಾಗವನ್ನು ಕುರಿತು ರಚಿಸಲಾಗಿದೆ. ಈ ಪದ್ಯವು ದಾಸ್ಯದ ಸಂಕೋಲೆಗಳಿಂದ ಮುಕ್ತವಾಗಿ ಸ್ವಾತಂತ್ರ್ಯದ ಮಹತ್ವವನ್ನು ಸಾರುತ್ತದೆ. ಸೆರೆಯಿಂದ ಹೊರಬರುವ ತುಡಿತ ಮತ್ತು ಚಡಪಡಿಕೆ ಕವಿಯು ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ತನ್ನ ನಾಡು ಮತ್ತು ನೆಲದ ಬಗ್ಗೆ ಇರುವ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾ ದೇಶದ ಬಾವುಟದ ಹಿರಿಮೆಯನ್ನು ಸಾರುತ್ತದೆ. ಕತ್ತಲೆಯ ಸೆರೆಯಿಂದ ಭೇದಿಸಿ ರವಿಕಿರಣಗಳಂತೆ ಪ್ರಕಾಶಮಾನವಾದ ಬಿಡುಗಡೆಯ ಹಾದಿಯನ್ನು ಹುಡುಕಬೇಕೆಂಬ ಸಂದೇಶವನ್ನು ನೀಡುತ್ತದೆ. ಕೇವಲ ವೈಯಕ್ತಿಕ ಮುಕ್ತಿಯಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಸಮಾನತೆಯಿಂದ ಬಿಡುಗಡೆಯ ಹಾಡನ್ನು ಹಾಡಬೇಕೆಂಬ ವಿಶಾಲ ಆಶಯವನ್ನು ಇದು ಹೊಂದಿದೆ. ಬಿಡುಗಡೆಯ ಹಾಡು ಕವಿತೆಯು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ದೇಶಪ್ರೇಮದ ಕಿಡಿಯನ್ನು ಹೊತ್ತಿಸಿ ಸ್ವಾತಂತ್ರ್ಯದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಬಂಧ ಮುಕ್ತಿಯ ಹಾದಿಯಲ್ಲಿ ಒಗ್ಗಟ್ಟಾಗಿ ಸಾಗಲು ಪ್ರೇರೇಪಿಸುತ್ತದೆ. ಬನ್ನಿ, ನಾವೆಲ್ಲರೂ ನಮ್ಮ ಶಾಲೆಯ ಮಕ್ಕಳಿಂದ ಬಿಡುಗಡೆಯ ಹಾಡು ಪದ್ಯದ ನೃತ್ಯವನ್ನು ನೋಡೋಣ. ತಾವೆಲ್ಲರೂ ನಮ್ಮ ಮಕ್ಕಳಿಗೆ ಹರಿಸಿ ಹಾರೈಸಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ 6, ಬಿಡುಗಡೆಯ ಹಾಡು. ಕವಿ ಮುದೇನೂರು ಸಂಗಣ್ಣ. ಹಂಗಿನ ಮನೆಯ ಮುಳ್ಳಿನಿ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಕದ ಮುರಿದು ಹೊರಬಂದು ಬಾನಾಡಿಯಾಗುತ್ತಾ ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ. ಮಡುಗಟ್ಟಿ ನಿಲ್ಲಿಸಿದ ಮೀರುತ್ತಾ ಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಹಸಿದ ನೆಲವನ್ನು ತಣಿಸಿ, ಹಸಿರು ವಸನವನುಡಿಸಿ, ಅಡೆತಡೆಯ ಗೋಡೆಗಳು ಕೆಡವಲೈ ದುಡುಕಿ. ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೊಳು ಗುಣುಗುತಿಯ ಇನ್ನು ಈ ಬಂಧನ ಸಾಕು. ಕನಲಿ ಕಂಗಡಿಯುಗಳಿ ಪಂಜರಗಳ ನೆತ್ತುತಿಯ ಸೆರೆಯಿಂದ ನಾಜಿಗಿದು ಸದರೇರಬೇಕು, ಸೆರೆಯಿಂದ ನಾಜಿಗಿದು ಸದರೇರಬೇಕು. ರವಿ ಕಿರಣಗಳ ಸೆರೆಯೊಳಗೆ ಅಡಗಿಸಿದ ಕಾರಿರುಳೆ ಹೊರಗೆ ಬಿಡು, ದೂರ ಸರಿ, ಹರಡಲಿ ಬೆಳಕು. ತೊಳೆದು ಹೋಗಲಿ ಸಕಮೈ ಮನದ ಕೊಳಕುಗಳು ಒಳ ಹೊರಗು, ತಿಳಿ ನೀರ ಮಳೆ ಸುರಿಯಬೇಕು. ಪ್ರಾಣ ಪಣಕ್ಕಿಟ್ಟಿಹವು ಸಿಡಿಲ ಮರಿಗಳು ನಾವು, ಪ್ರಳಯ ರುದ್ರರೇ ಹೌದು ಭಾರತೀಯ ಆಣೆ. ಇನ್ನು ನಿನಗುಳಿಗಾಲವಿಲ್ಲ, ನೀ ತೊಲಗು ಇನ್ನೆಲ್ಲ, ನೀನೇಳು ಕಡಲುಗಳ ರಾಣಿ. ಜಾತಿ ಮತ ಪಂಥಗಳ ಹುಟ್ಟುರಹಿ ಮನುಜ ಮತ ಮರೆಸುವೆವು ಮೂರು ಬಣ್ಣದ ಗುಡಿಯ ಹಿಡಿದು, ಸರ್ವರಿಗೂ ಸಮನಾವು ಮನದುಂಬಿದ ನಿಯತ್ತಿ ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಧನ್ಯವಾದಗಳು.